ವೀಕ್ಷಕರೇ, ಬಹುಶಃ ನಿಮ್ಮ ಮನಸ್ಸಲ್ಲೂ ಕೂಡ ಈ ಪ್ರಶ್ನೆ ಬಂದಿರಬಹುದು, ನಮಗೆ ಶಿರಡಿ ಸಾಯಿಬಾಬಾ ದರ್ಶನ ಮಾಡಬೇಕೆಂದ್ರೆ ಎಷ್ಟು ಕಷ್ಟ ಆಗತ್ತೆ ಅಲ್ವಾ? ಸೊ ಯಾಕಪ್ಪ ಕಷ್ಟ ಆಗತ್ತೆ ಅಂತ ಅಂದರೆ, ಎಲ್ಲರಿಗೂ ಕೂಡ ಒಂದು ಮಹಾರಾಷ್ಟ್ರದ ಶಿರಡಿಗೆ ಹೋಗಿ ಬಾಬಾರ ದರ್ಶನ ಮಾಡೋದಾಗಿರ್ಬೋದು, ಅಥವಾ ಕೆಲವರಿಗೆ ಸಮಯ ಇರಲ್ಲ, ಅಥವಾ ಕೆಲವ್ರಿಗೆ ಹಣದ ತೊಂದರೆ ಇರ್ಬೋದು, ಅಥವಾ ದೈಹಿಕ ತೊಂದರೆ ಇರ್ಬೋದು, ಆರ್ಥಿಕವಾಗಿ ಅಡಚಣೆ ಇರ್ಬೋದು. ಸೊ ಈ ರೀತಿಯಾದಂತಹ ಬಹುಶಃ ತುಂಬ ತೊಂದರೆಗಳಿಂದ ಶಿರಡಿ ಸಾಯಿಬಾಬಾ ದರ್ಶನ ಮಾಡಬೇಕು, ಸಾಯಿಬಾಬಾ ನೋಡಬೇಕು ಅಂತ ಆಸೆ ಇರ್ತಕ್ಕಂಥವ್ರು ಎಷ್ಟೋ ಜನ ಆ ಒಂದು ಸಾಯಿಬಾಬಾನ ನೋಡಬೇಕು, ಅವ್ರ ದರ್ಶನ ಮಾಡಬೇಕು ಅಂತ ಮನಸ್ಸಲ್ಲಿ ಎಷ್ಟೋ ಆಸೆಗಳನ್ನು, ಕನಸುಗಳನ್ನು ಕಟ್ಕೊಂಡು ಹಾಗೆ ಇದ್ಬಿಡ್ತಾರೆ. ಸೊ ಅಂಥವ್ರಿಗೋಸ್ಕರ ಅಂತಾನೆ, ಅಥವಾ ಆ ಒಂದು ಬಡವರಿಗೆ ಅಥವಾ ಅನುಕೂಲ ಇಲ್ಲದಂಥವ್ರಿಗೆ, ನಮ್ಮಂಥವ್ರಿಗೆ ಅಂತಾನೆ ನಾವು ನಮ್ಮ ಶ್ರೀ ಸಾಯಿಗುರು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಮ್ಮ ಕರ್ನಾಟಕದಲ್ಲಿ ಕೋಟಿ ಸಾಯಿಬಾಬಾ ಪ್ರತಿಷ್ಠಾಪನೆಯನ್ನು ಮಾಡಿಸ್ತಾ ಇದ್ದೇವೆ. ಸೊ ಇದು ಯಾಕಪ್ಪ ಅಂತ ಹೇಳಿದ್ರೆ ಜನರ ಅನುಕೂಲಕ್ಕಾಗಿ ಹಾಗೂ ನಮ್ಮ ಸಾಯಿಬಾಬಾ ಅವರು ನಮ್ಮ ಕರ್ನಾಟಕದಲ್ಲೂ ಕೂಡ ನೆನೆಸಲಿ ಅನ್ನೋವಂಥ ಹೆಮ್ಮೆಯಿಂದ ನಾವು ನಮ್ಮ ಕರ್ನಾಟಕದಲ್ಲೇ ಕೋಟಿ ಸಾಯಿಬಾಬಾ ಪ್ರತಿಷ್ಠಾಪನೆಯನ್ನ ಮಾಡಿಸ್ತಾ ಇದ್ದೇವೆ. ಶ್ರೀ ಸಾಯಿಗುರು ಚಾರಿಟಬಲ್ ಟ್ರಸ್ಟ್ ಕೈಗೊಂಡಿದೆ ಒಂದು ಅಪೂರ್ವ ಯಜ್ಞ. ಕರ್ನಾಟಕದ ಪವಿತ್ರ ನೆಲೆಯಲ್ಲಿ ಶ್ರೀ ಕೋಟಿ ಸಾಯಿಬಾಬಾ ಪ್ರತಿಷ್ಠಾಪನೆ. ಇದು ಕೇವಲ ಪ್ರತಿಷ್ಠಾಪನೆಯಲ್ಲ, ಇದು ಕೋಟ್ಯಾಂತರ ಜನರ ಭಕ್ತಿಯ ಪ್ರತಿರೂಪ, ನಂಬಿಕೆಯ ನಂದಾದೀಪ. ದೇವರ ಅನುಗ್ರಹ ಎಲ್ಲರಿಗೂ ತಲುಪಲಿ ಎಂಬ ನಮ್ಮ ಕನಸು ಈಗ ನನಸಾಗುವ ಸಮಯ ಬಂದಿದೆ. ಈ ಮಹಾಯೋಜನೆಗೆ ಆಶೀರ್ವಾದ ನೀಡುತ್ತಿರುವವರು ಪೂಜ್ಯ ಶ್ರೀ ಅರುಣ್ ಯೋಗಿ ಅವರು ಈ ಒಂದು ಸಾಯಿಬಾಬಾರವರ ವಿಗ್ರಹವನ್ನ ಅಥವಾ ಶಿಲೆಯನ್ನ ಕೆತ್ತಲಿದ್ದಾರೆ ಮತ್ತು ಈ ಪವಿತ್ರ ಜಾಗವನ್ನ ಪರಿಗಣಿಸುವುದು ಅರಸೀಕೆರೆಯ ಬಸವಣ್ಣ. ಈ ಭೂಮಿಯು ಕೂಡ ದೇವರ ಆಶೀರ್ವಾದದಿಂದಲೇ ಆಯ್ಕೆಯಾಗಿದೆ. ಈ ಜಾಗದಲ್ಲಿ ಸಾಯಿಬಾಬಾ ಪ್ರತಿಮೆಯು ಪ್ರತಿಷ್ಠಾಪನೆಯಾದ ಕ್ಷಣವಾಗಿದೆ. ನಮ್ಮೆಲ್ಲರ ಜೀವನದಲ್ಲೂ ಶಾಂತಿ, ನೆಮ್ಮದಿ ಮತ್ತು ದೈವಿಕ ಶಕ್ತಿ ಹರಿಯಲಿದೆ.
ನೀವು ಶಿರಡಿಗೆ ಹೋಗಲಾಗುವುದಿಲ್ಲ ಎಂದು ಚಿಂತಿಸಬೇಡಿ. ಇನ್ನು ಬಾಬಾ ಬದುಕಿಕೊಂಡಿದ್ದಾರೆ ನಮ್ಮ ಮನೆ ಬಾಗಿಲಲ್ಲಿ, ನಮ್ಮೆಲ್ಲರ ಧರ್ಮ, ನಮ್ಮೆಲ್ಲರ ಭಾಗ್ಯದಲ್ಲಿ, ನಮ್ಮ ಕರ್ನಾಟಕದಲ್ಲಿ. ನೀವು ಸಹ ಈ ದಿವ್ಯ ಕಾರ್ಯದಲ್ಲಿ ಭಾಗವಹಿಸಬಹುದು. ಬನ್ನಿ, ನಾವೆಲ್ಲರೂ ಸೇರಿ ಈ ದಿವ್ಯ ಕಾರ್ಯಕ್ಕೆ ಕೈ ಜೋಡಿಸೋಣ. ಭಕ್ತಿಯ ಬೀಜ ಬಿತ್ತೋಣ, ನಂಬಿಕೆಯ ಬೆಳಕನ್ನು ಬೆಳೆಸೋಣ. ಸಾಯಿಬಾಬಾ ಕೃಪೆಯಿಂದ ನಮ್ಮ ಕರ್ನಾಟಕದ ಪ್ರತಿಯೊಂದು ಹೃದಯವು ಭಕ್ತಿಯಿಂದ ತುಂಬಲಿ. ಸಾಯಿ ನಾಮ ಸ್ಮರಣೆಯೇ ಶ್ರೇಷ್ಠ ಸೇವೆ. ಶ್ರೀ ಸಾಯಿಗುರು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಶ್ರೀ ಕೋಟಿ ಸಾಯಿಬಾಬಾ ಪ್ರತಿಷ್ಠಾಪನೆಯ ಮಹಾಯೋಜನೆ ನಿಮ್ಮೆಲ್ಲರ ಆತ್ಮೀಯವಾಗಿ ಆಹ್ವಾನಿಸುತ್ತೇವೆ. ಬನ್ನಿ, ನಾವೆಲ್ಲರೂ ಸೇರಿ ಸಾಯಿ ನಾಮ ಸ್ಮರಿಸೋಣ. ಓಂ ಶ್ರೀ ಶ್ರೀ ಸಾಯಿರಾಮ್.